ಸರ್, ಇದು ಕೇಂದ್ರದಲ್ಲಿ ಇವತ್ತು ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಮಂಡನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರೋಧ ಮಾಡ್ತಾ ಇದೆ.
ಯಾವುದನ್ನು
ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ.
ಏನೋ ನಡೀತಾ ಇದೆ, ನೋಡೋಣ ನೋಡೋಣ ಏನು.
ಸರ್, ಸೆಷನ್ ಅಲ್ಲಿ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ದಾರೆ, ತಾವು ಇದ್ರಿ ಸೆಷನ್ ಅಲ್ಲಿ, ನಾ ಚೀಫ್ ಮಿನಿಸ್ಟರ್ ಆದ್ರೆ ನೀವು ಚೀಫ್ ಮಿನಿಸ್ಟರ್ ಆಗಿಲ್ಲ, ಏನೂ ಆಗಿಲ್ಲ, ಮುಂದೆ ಆಗ್ತೀರಾ ಅಂತ ತಮ್ಗೆ ಕೇಳ್ತಾರೆ.
ಹಾಂ, ನಿಜ. ಹೌಸಲ್ಲಿ ಸಿದ್ದರಾಮಯ್ಯ ಬಂದರು ಅವತ್ತು, ನೋಡಿ ವಿಶ್ವನಾಥ್ ಕೂತಿದ್ದಾರೆ, ನಾವೆಲ್ಲ ಒಟ್ಟಿಗೆ ಓದ್ದವರು, ಒಟ್ಟಿಗೆ ಲಾಯರು, ಒಟ್ಟಿಗೆ ಇದಾದು. ಅವನು ಮೊದಲೇ ನನಗಿಂತ ಮುಂಚೆನೇ MLA ಆಗ್ಬಿಟ್ಟ, ಆದರೆ ನಾನು CM ಆದೆ, ಅವನೇನು ಆಗಲಿಲ್ಲ. ಹೌದಪ್ಪ, ನಾನು ನಿನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬರ್ದವ್ರು ಯಾವ CM ಆಯ್ತಿದ್ದೆ ನೀನು? ನಾವೆಲ್ಲ ಸೇರಿ ಕರ್ಕೊಂಬಂದ್ವಲ್ಲ, ಅದನ್ನು ಒಪ್ಕೊಂಡ್ರಲ್ಲ SM Krishna ಸಾಹೇಬರು, ಖರ್ಗೆ, ಧರ್ಮಸಿಂಗ್ ಮೊಯ್ಲಿ ಶ್ರಮ ಮಾಡಿ ಎಲ್ಲರ ಮನೆ ಬಾಗಿಲ್ಗೂ ತಿರುಗಿ ನಿನ್ನನ್ನು ಕರ್ಕೊಂಬಂದಿದ್ದೆ CM ಆಗಪ್ಪ ಕಾಂಗ್ರೆಸ್ಸಲ್ಲಿ ಅಂತೇಳಿ. ಹೌದಾ? ನಾನು ಆಗಿದ್ದೆಪ್ಪ, ನಾನು ಏನೂ ಆಗಿಲ್ಲ ಅಂತ. ನೋ ಮಿನಿಸ್ಟರ್ ಆದ ಕನ್ನಡ ಸಂಸ್ಕೃತಿ ಇಲಾಖೆ. ಕನ್ನಡ ಸಂಸ್ಕೃತಿ ಇಲಾಖೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಅದನ್ನು ಕೊಟ್ಟು ಮಾಡ್ದೋ. ಬರೀ 4 ಕೋಟಿ ಬಡ್ಜೆಟ್ ಇತ್ತು, ಅದಕ್ಕೊಂದು ಸೆಕ್ರೆಟರಿಯೇಟ್ ಕ್ರಿಯೇಟ್ ಮಾಡಿ ಇವತ್ತು 700 ಕೋಟಿ ಬಡ್ಜೆಟ್ ಬರ್ತಾ ಇದೆ. ಅದಕ್ಕೆ ನಾವು ನಡೆಸಿದ ಇಲಾಖೆಗಳ ಫಸ್ಟ್ ಕ್ಲಾಸಲ್ಲಿ ನಡೆಸಿದ್ದೀವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಡೀ ಇಂಡಿಯಾದಲ್ಲೇ number 1 school education. President of India ಕರೆದು ನಮ್ಮನ್ನು ಸನ್ಮಾನ ಮಾಡಿದ್ರು ರಾಷ್ಟ್ರಪತಿ ಭವನದಲ್ಲಿ. ಯಾರು? ಡಾಕ್ಟರ್ ನಮ್ಮ ಅಬ್ದುಲ್ ಕಲಾಂ ಅವರು. ಹಾಂ, ನಮ್ಮ ಗುರ್ತು ಬಿಟ್ಟಿದ್ದೀಯಪ್ಪ, ಹೇಳಪ್ಪ, ನಿಂದು ಯಾವ ಗುರ್ತು ಬಿಟ್ಟಿದ್ಯಾ? ಕೆಲಸ ಮಾಡಿದ್ದೀವಿ ನಾವು. ಎಜುಕೇಷನ್ ಮಕ್ಕಳಿಗೆ ಇವತ್ತು 84 ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದಾರೆ, ಅನ್ನ ಹಾಕಿದ್ವಿ. 42,000 ಶಾಲೆಗಳಿಗೆ ಏಕ್ದಮ್ ಕಾಂಪೌಂಡು, ಕುಡಿಯೋ ನೀರು, ಶೌಚಾಲಯ. SLC ಹೆಣ್ಮಕ್ಳು ಶೌಚಾಲಯ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಯಾವುದೋ ರೋಗಕ್ಕೆ ತುತ್ತಾಗ್ತಾ ಇದ್ವು. ಅದೆಲ್ಲ ತಪ್ಪಿಸಿದ್ವಿ ನಾವು. ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟು ಅವತ್ತು. School development and monitoring committees, ಪೋಷಕರೇ ಅಲ್ಲಿ ಅದು ಮ್ಯಾನೇಜ್ಮೆಂಟ್ ಮಾಡಬೇಕು. ಇದೆಲ್ಲ ನೀವೆಲ್ಲ ಕಿತ್ತಾಕಿದ್ರಿ ಬಂದು. ಹೆಲ್ತ್ ಡಿಪಾರ್ಟ್ಮೆಂಟ್ ಯಶಸ್ವಿನಿ ಎಂಥ ಪ್ರೋಗ್ರಾಮ್, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪ್ರೋಗ್ರಾಮ್ ಅಂದ್ರೆ ಅದನ್ನು ಯಾರು? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು. ನೀವು ಮುಖ್ಯಮಂತ್ರಿಯಾಗಿ ಬಂದು ತೆಗೆದಾಕಿದ್ರಿ ಅದನ್ನ 2015ರಲ್ಲಿ.
ಇದು ತೆಗೆದಾಕಿದ್ರಿ ನೀವೇ. ಆಮೇಲೆ ನಾವು ಈ ಬೊಮ್ಮಾಯಿ ಬಂದ್ಮೇಲೆ ಬೊಮ್ಮಾಯಿ ಭಾಳ ಗಲಾಟೆ ಮಾಡಿದ್ ಮತ್ತೆ ರೀಸ್ಟಾರ್ಟ್ ಮಾಡಿಸಿದ್ವಿ. ಯಶಸ್ವಿನೇ ಕಿತ್ತಾಕದೆ ಅಂತ ನೀವು ಯಾರ್ರೀ ಬಡವರಿಗೆ ಏನು ಮಾತಾಡ್ತೀವಿ? ಈಗ ಒಂದು ದೇಶ, ಒಂದು ನಾಡಿನ ಅಭಿವೃದ್ಧಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಅಕ್ಷರ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿತ್ತು ಆ ರಾಜ್ಯ ಚೆನ್ನಾಗಿತ್ತು. ಇವೆರಡನ್ನೂ ಕಿತ್ತಾಕ್ಬಿಟ್ಟು ಏನಿದೆ ಇವತ್ತು? ಎಲ್ಲ ಶಾಲೆಗಳು ಬಾಗ್ಲಾಕವೆ, ಮೇಸ್ಟ್ರುಗಳಿಲ್ಲ ಅಲ್ಲಿಗೆ, ಈ ಆಸ್ಪತ್ರೆಗಳಿಗೆ ಡಾಕ್ಟರ್ಗಳಿಲ್ಲ, 40% ಡಾಕ್ಟರ್ಗಳಿಲ್ಲ. ಅಯ್ಯೋ ದೇವ, ಸುಮ್ಮನೆ ನನ್ನ ಆಡಳಿತ ನಾ ಏನು ನೀನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಷ್ಟೇ. ನಾವ್ಯಾರು ಹೇಳಕ್ಕೆ ಓ ಅವನಿಗೆ ಸಿದ್ದರಾಮಯ್ಯ ಕಂಡ್ರೆ ಆಗಕ್ಕಿಲ್ಲ ಕಲಾವು ನಮಗೆ ನಾವು ಅದಲ್ಲ.
ಈಗ ಸುತ್ತ ಇರೋರು ಸರಿ ಇಲ್ಲ ಅಂತ ತಮ್ಮ ಪ್ರಕಾರ. ತಾವ್ ಹೇಳಿದ್ರೆ ತಾವು ಸಲಹೆ ಕೊಟ್ಟಿರಿ, ತಾವು ಇಬ್ರಾಹಿಂ ಅವರು ಎಲ್ಲರೂ. ಈಗ ಸುತ್ತ ಇರೋರು ಸರಿ ಇಲ್ಲ ಅಂತ.
ಸರಿ, ನಾನು ಅದನ್ನ ಹೇಳಲ್ಲ. ಸುತ್ತ ಇರೋರು ಪಾಪ ಎಷ್ಟು ಜನ ಮಂತ್ರಿಗಳವ್ರೆ, ಎಷ್ಟು ಜನ ಸಲಹೆಗಾರರಿದ್ದಾರೆ, ಆ ಸಲಹೆಗಾರರಿಗೆಲ್ಲ ಸಂಬಳ ಎಷ್ಟು, ಕ್ಯಾಬಿನೆಟ್ ರ್ಯಾಂಕು ಅವ್ರಿಗೆಲ್ಲರಿಗೂ, ಈ ಗ್ಯಾರಂಟಿಗೂ ಕ್ಯಾಬಿನೆಟ್ ರ್ಯಾಂಕು, ಸ್ಟೇಟ್ ರ್ಯಾಂಕು 4 ಜನ, ಜಿಲ್ಲೆಗೆಲ್ಲ ದುಡ್ಡು, ತಾಲೂಕೆಲ್ಲ ದುಡ್ಡು, ಎಲ್ರಿ ರಾಮ ರಾಮ ಬರ್ಬಾದ್ ಮಾಡ್ಬಿಟ್ಟು ಹೋಗ್ತೀಯ ಸಿದ್ದರಾಮಯ್ಯ ಕರ್ನಾಟಕ ನಮ್ಮ ಬಾಗ್ಲಾಕ್ಸ್ಬಿಟ್ಟು ಹೋಗ್ಬಿಟ್ಟಿದ್ರು. 16ನೇ ಲೂಯಿ ಸಿದ್ದರಾಮಯ್ಯ, ನಿಮ್ಮ ಮೈಂಡ್ ಸೆಟ್ 16ನೇ ಲೂಯಿ. ನನ್ನ ನಂತರ ಜಲಪ್ರಳಯವಾಗಲಿ ಎಂದ ಅವನು. ಜಲಪ್ರಳಯ ಆದ್ರೆ ಯಾವನೂ ಇರೋದಿಲ್ವೋ, ಬರೀ ಪ್ರಳಯ ಆದ್ರೆ ಅವನಾರು ಉಳ್ಕೊತಾನೆ. ಅವನೆಂತವನು ನೋಡಿ. ಆ 16ನೇ ಲೂಯಿ ಮೈಂಡ್ ಸೆಟ್ ನಿಮ್ದು.
ಎಲ್ಲಾ ಸರಿಗಿದೆ, ಹೊಟ್ಟೆ ಕಿಚ್ಚಲ್ಲಿ ಮಾತಾಡೋದು ಜನ ಮಾತಾಡ್ತಾರೆ. ಎಲ್ಲಾ ಸರಿಗಿದೆ, ಹೊಟ್ಟೆ ಕಿಚ್ಚಗೋಸ್ಕರ ಮಾತನಾಡ್ತಾರೆ ಕೆಲವರು ಅಂತ.
ಇದು ಹೊಟ್ಟೆ ಕಿಚ್ಚ ನಾವ್ ಹೇಳ್ತಾ ಇರೋದು. ಇದು ಹೊಟ್ಟೆ ಕಿಚ್ಚೇನಪ್ಪ? ದುಡಿಯೋ ಕೈಗೆ ಉದ್ಯೋಗ ಕೊಡಿ ಅನ್ನೋದು ಹೊಟ್ಟೆ ಕಿಚ್ಚ. ಅನಾವಶ್ಯಕ ಎಕ್ಸ್ಪೆಂಡಿಚರ್ಸ್ ತಪ್ಸಪ್ಪ ಅಂತ ಇದ. ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗ್ ಹೋಗ್ತಾ ಇದೆ, ಟ್ಯಾಕ್ಸ್ ಪೇಯರ್ಸ್ ಮನಿ ಹೆಂಗ್ ಹೋಗ್ತಾ ಇದೆ ಅದ್ ಹೇಳಿದ್ರೆ ಇಲ್ಲಿ ಆ ರಾಜ್ಯದಲ್ಲಿ ನೋಡಿ ನಮಗಿಂತ ಜಾಸ್ತಿ ಇದೆ ಸಾಲ. ಇಡೀ ದೇಶದಲ್ಲೇ ನಂಬರ್ 2 ಸಾಲಗಾರರು ನಾವು, ನಂಬರ್ 1 ಮಹಾರಾಷ್ಟ್ರ. ಮಹಾರಾಷ್ಟ್ರ ಬಿಡಿ, it's an economical capital. Bombay is economical capital of India. ಎಲ್ಲಿಂದರು ದುಡ್ಡು ಬರುತ್ತೆ ಅವ್ರಿಗೆ? ನಿನಗೆ ಎಲ್ಲಿಂದ ಬರ್ತದಪ್ಪ ಇಲ್ಲಿ ಇಷ್ಟೊಂದು ಸಾಲ ಮಾಡ್ತಾ ಇದ್ದಿಲ್ಲ? ಕೋಲಿ ಆ ಸಾಲ ಮಾಡಿ ಏನ್ ಮಾಡಿದ್ಯಾ? ಪರ್ಮನೆಂಟ್ ಏನಾದ್ರು ಆಗಿದ್ಯಾ ಆ ಸಾಲದಿಂದ? ಬಸವರಾಜ್ ರಾಯರೆಡ್ಡಿ ಹೇಳ್ತಾರೆ, ಈಸಿ ಅವರು ಆರ್ಥಿಕ ಸಲಹೆಗಾರರು ಅವರಿಗೆ, ನಾವು ತರುವಂತ ಸಾಲ ಹಿಂದಿನ ಸಾಲ ತೀರ್ಸಕ್ ಸರಿಯಾಗ್ತಾ ಇದೆ ಅಂತ ಅವ್ರ ಆರ್ಥಿಕ ತಜ್ಞರು ಹೇಳ್ತಾವ್ರೆ.
ಆದರೆ ಪ್ರತಿ ವರ್ಷ ಎಷ್ಟು ಸಾಲ ಮಾಡಿದ್ರೆ ಬರ್ದಿದ್ದೀನಿ ಅದು ನನ್ನ ನೋಟ್ಸಲ್ಲಿ ಇದೆ ನೋಡಿ. 22ರಲ್ಲಿ ಎಷ್ಟು ಸಾಲ ಮಾಡಿದ್ರಿ, 23ರಲ್ಲಿ ಎಷ್ಟಾಯ್ತು, ಈಗ ಎಷ್ಟು ಸಾಲ ಆಯಿತು? 7,60,000 ಕೋಟಿ ಸಾಲ ಇದೆ ರೀ. ಹೋಯ್ತು, ಬರೀ ವರ್ಷ ವರ್ಷ ಸಾಲ ಮಾಡೋದೇನ ನೀವು ಆರ್ಥಿಕ ತಜ್ಞರು? ಓಹೋ, 16 ಸಾರಿ ಮಂಡನೆ ಇದಕ್ಕ ಇದು ಹೊಟ್ಟೆ ಕಿಚ್ಚ. ಆನ್ ರೆಕಾರ್ಡ್, ಆನ್ ರೆಕಾರ್ಡ್ ಇವೆಲ್ಲ ಇರುವಂಥದ್ದು, ಸುಮ್ಮನೆ ಬೊಗಳೆ ಅಲ್ಲ.